ಇಂಜೆಕ್ಷನ್ನು ಕೊಡೋಕ್ಕೆ ಅಧಿಕಾರನೇ ಇಲ್ದಿದ್ದವರು, ಆಮೇಲೆ ಕ್ವಾಲಿಫೈಡ್ ಇಲ್ಲದೆ ಇರೋ ಅಂಥವರು, ಅವರು ಕೊಟ್ಟಾಗ ಡೆಫಿನೆಟ್ಲಿ ಇದು ಕಾನೂನು ಪ್ರಕಾರ ಕಾನೂನು ವಿರುದ್ಧ. ಈಗೇನಾಗ್ತಾ ಇದೆ, ಈಗ ಒಬ್ಬರು ತಗೊಳ್ಳೋದು, ಒಬ್ಬರು ಡಾಕ್ಟರ್ಸು ಮತ್ತು ಅವ್ರು ಇಲ್ಲದೆ ಇನ್ನೊಬ್ಬರು. ಮೊನ್ನೆ ಟೇಕಲಲ್ಲೂ ಒಂದು ಕ್ಲಿನಿಕ್ ಕ್ಲೋಸ್ ಮಾಡಿಸ್ದೆ ಸೇಮ್ ಇದೇ ರೀತಿ. ನಾವು ಹೋಗಿ ನೋಡಿದಾಗ ಯಾವ ಡಾಕ್ಟ್ರಲ್ಲಿ ಕೆಲಸ ಮಾಡಬೇಕು ಅಂತ ನಮ್ಮ ಕಮ್ಯುನಿಕೇಷನ್ನು ಮತ್ತು ಇದಿರುತ್ತೋ ಅವರು ಬಿಟ್ಟು ಕ್ವಾಲಿಫಿಕೇಷನ್ ಇಲ್ಲದೆ ಇರೋ ಅಂಥವ್ರು ಮಾಡಿದ್ರೆ ಕ್ಲಿನಿಕ್ನೇ ಕ್ಲೋಸ್ ಮಾಡ್ತೀವಿ. ಅಲ್ಲಿ ಅವರಿಬ್ಬರೂ ಇಲ್ಲ, ಇನ್ನೊಬ್ಬ ಯಾರೋ ಥರ್ಡ್ ಪರ್ಸನ್ ಮೆಡಿಕಲ್ ಶಾಪು ಮತ್ತು ಇಟ್ಕೊಂಡಿದ್ದಿದ್ದು ಮತ್ತು ಅದ್ರದ್ದು ಯಾರೋ ಓನರೇ ಅಲ್ಲಿನೇ ಇಂಜೆಕ್ಷನ್ ಕೊಟ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ರು ಅಂತ ಸುದ್ದಿ ಬಂದಿರೋದು. ಇದು ಕಾನೂನಿನ ರೀತಿ ಇದು ಅಕ್ಷಮ್ಯ ಅಪರಾಧ, ಕ್ಷಮಿಸುವಂಥ ಪ್ರಶ್ನೆ ಇಲ್ಲ. ಅವ್ರ ಮೇಲೆ ಈಗಾಗಲೇ ಕೇಸು ಆ ಪೇಷಂಟ್ ಕಡೆಯವ್ರದ್ದು ಫೈಲ್ ಆಗಿದೆ. ನಾನು ನಮ್ಮ ಕ್ಲಾಸಸ್ ಪ್ರಕಾರ ನಮ್ಮ ಇದ್ರ ಕಡೆಯಿಂದನೂ ಒಂದು ಕಂಪ್ಲೇಂಟ್ ರೈಸ್ ಮಾಡೋದಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಸೊ ಇದು ಈ ಏನಾಗಿದೆ ಅಂತಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಒಂದು ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ತಮ್ಮೆಲ್ಲರ ಸಲಹೆ ಸೂಚನೆ ಮತ್ತು ಬೇರೆ ಇದ್ರದ್ದು ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಈ ಫೇಕ್ ಕ್ಲಿನಿಕ್ಗಳನ್ನ ಕೋಲಾರ ಜಿಲ್ಲೆಯಿಂದನೇ ತೆಗಿಬೇಕು ಅಂತ ಪ್ರಯತ್ನ ಅಂತ ನಾನಂತೂ ಮಾಡ್ತಾಯಿದ್ದೀನಿ. ಸೊ ಈಗ ಫೇಕ್ ಅಂತೇಳ್ಬಿಟ್ಟು ಕ್ಲಿನಿಕ್ಸು ರಿಜಿಸ್ಟ್ರೇಷನ್ನು ಏನೂ ಇಲ್ಲದೆ, ಪರ್ಮಿಷನ್ ಇಲ್ಲದೆ ನಡೀತಾ ಇರೋಂಥ ಕ್ಲಿನಿಕ್ಗಳನ್ನ ಆಲ್ಮೋಸ್ಟು ಕ್ಲಿಯರ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲಸ್ ಜೊತೆಗೆ ಇನ್ಯಾವುದಾದ್ರೂ ಉಳ್ಕೊಂಡಿರೋದಿದ್ರೆ ಆ ಬಾರ್ಡರ್ಗಳಲ್ಲಿ ಎಲ್ಲ ನಾನು ಇನ್ಫಾರ್ಮೇಷನ್ನು ನಾನು ಗ್ಯಾದರ್ ಮಾಡ್ತಾಯಿದ್ದೀನಿ. That is ಒಂದು ಇಶ್ಯೂ. ಈಗ ಈ ಇನ್ಸಿಡೆಂಟ್ ಆದಮೇಲೆ ಏನು ಮಾಡಬೇಕು ನಾವು ಅಂತಂತಂದರೆ, ಈ ಪ್ರೊಪ್ರೈಟರಿಶಿಪ್ಪಲ್ಲಿ ಯಾರ್ಯಾರು ತಗೊಂಡಿದ್ದಾರೋ ಅದನ್ನೆಲ್ಲ ಲಿಸ್ಟ್ ಔಟ್ ಮಾಡಿಸ್ತಾ ಇದ್ದೀನಿ. ಬೇರೆ ಡಾಕ್ಟ್ರ್ ಬಂದು ಕೆಲಸ ಮಾಡ್ತಾರೆ, ನಾನು ಇಲ್ಲಿ ಕ್ಲಿನಿಕ್ಕು ಓನರು ಅಂತ ತಗೊಂಡಿರೋರನ್ನ ನಾನೆಲ್ಲ ಲಿಸ್ಟ್ ಔಟ್ ಮಾಡಿಸ್ತಾ ಇದ್ದೀನಿ. ಈಗ ತೆಗಿತಾ ಇದ್ದಾರೆ, ಲಿಸ್ಟ್ ರೆಡಿ ಮಾಡ್ತಾ ಇದ್ದಾರೆ ಜಿಲ್ಲೆನಲ್ಲಿ. ಕಾನೂನು ಪ್ರಕಾರ ಅದು ಸರಿ ಆದ್ರೂ ಅದನ್ನು ಕ್ರಾಸ್ ವೆರಿಫೈ ಮಾಡ್ತೀವಿ. ರಿಜಿಸ್ಟ್ರೇಷನ್ ಒಬ್ಬರ ಹೆಸರಲ್ಲಾಗಿದೆ, ಇನ್ನೊಬ್ಬರು ಡಾಕ್ಟ್ರ್ ಬಂದು ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವರೇ ಕೆಲಸ ಮಾಡೋದು, ಇಲ್ಲ ನಾನ್ ಕ್ವಾಲಿಫೈಡ್ ಅವ್ರು ಕೆಲಸ ಮಾಡೋದು, it's not allowed. ಅದನ್ನೇನು ಮಾಡ್ತೀವಿ, ಒಂದು ಕ್ಲಿನಿಕ್ನ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡೋದ್ರ ಜೊತೆಗೆ ಆ ಯಾರು BMS ಆಗಲಿ ಅಥವಾ MBBS ಆಗಲಿ, ಯಾರು ಅಲ್ಲಿ MOU ಮಾಡಿಕೊಂಡು ನಾನು ಕೆಲಸ ಮಾಡ್ತೀನಿ ಅಂತ ನಮಗೆ ಹೇಳಿರ್ತಾರಲ್ಲ, ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ. ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಆಲ್ರೆಡಿ, ಮತ್ತು ಇನ್ನೊಮ್ಮೆ.